ಇದೇ ರೋಡ್ ಅಲ್ವಾ ಅವ್ರು ಹೇಳಿದ್ದು, ಅವ್ರ ಮನೆ ಇರೋದು ಎಲ್ಲಿ? ಯಾರೋ ಆಂಟಿ ಬರ್ತಿದ್ದಾರೆ, ಕೇಳೋಣ ಇರೋ ಅವ್ರನ್ನೇ.
ಅಪ್ಪ, ನೀನು ಯಾರು ಬೇಕಾಗಿತ್ತು?
ಆಂಟಿ, ಅದು ನಾನು ಡೆಲಿವರಿ ಬಾಯ್.
ಆ ಡೆಲಿವರಿ ಬಾಯ? ನೀನ್ ಯಾಕಪ್ಪ ಬಂದಿದ್ಯ ಇಲ್ಲಿಗೆ?
ಯಾಕೆಂದ್ರೆ ಡೆಲಿವರಿ ಮಾಡಕ್ ಬಂದಿದ್ದೀನಿ ಆಂಟಿ.
ಅಲ್ಲ, ಹೆರಿಗೆ ಮಾಡ್ಸೋರು ಹಿಂಗೆ ಊರೂರಿಗೆ ಬರ್ತಾರ, ಹೆರಿಗೆ ಮಾಡಿಸ್ತೀವಿ ಅಂತನ? ಇದೇನಪ್ಪ ಇದು, ಎಂತ ಕಾಲ ಬಂತಪ್ಪ? ಅಲ್ಲ, ಮೊದ್ಲು ಹೆರಿಗೆ ನೋವು ಬಂದ್ರೆ ನಾವೇ ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು. ಈಗ ನೋಡಿದ್ರೆ ಇವರೇ ಹುಡುಕಿ ಬಂದವ್ರೆ ಡೆಲಿವರಿ ಮಾಡ್ಸೋರು ನಮ್ಮೂರಿಗೆ. ಇಲ್ಲಿ ನಮ್ಮೂರಿಗೆ ಯಾರ್ದೈತಪ್ಪ ಡೆಲಿವರಿ ಇವತ್ತು? ಅಲ್ಲಪ್ಪ, ಡೆಲಿವರಿ ಮಾಡೋರು ಇವಾಗ ಊರೂರು ತಿರ್ಕೊಂಬತ್ತೀರಾ ಡೆಲಿವರಿ ಮಾಡಕ್ಕೆ? ಹಾ, ನಮ್ಮೂರಾಗೆ ಯಾರ್ದು ಇಲ್ಲ ಕಣಪ್ಪ ಡೆಲಿವರಿ. ಹಾ, ಯಾರು ನೋಡಿಕೊಂಬಂದಿದ್ಯಾ?
ಅಯ್ಯೋ ಆಂಟಿ, ನೀವು ಡೆಲಿವರಿ ಅಂದ್ರೆ ಆ ಥರ ಡೆಲಿವರಿ ಅನ್ಕೊಂಡ್ರ? ಅದಲ್ಲ ಆಂಟಿ, ಹೆರಿಗೆ ಮಾಡ್ಸೋದಲ್ಲ, ಐಟಮ್ ಡೆಲಿವರಿ ಮಾಡೋರು ನಾವು. ಹಾಂ.
ಅಯ್ಯೋ ಜೈಂದಾಕ, ನಿಮ್ದಕ್ಕೆ ಗೊತ್ತೇ ಆಗಲ್ಲ. ಅವರು ಡೆಲಿವರಿ ಬಾಯ್ ಅಂದ್ರೆ ಏನಾದ್ರೂ ಆನ್ಲೈನ್ ಅಲ್ಲಿ ಬುಕ್ ಮಾಡಿರ್ತಾರಲ್ಲ, ಅದನ್ನ ಕೊಟ್ಟೋಗ್ಲಿಕ್ಕೆ ಬಂದಿದ್ದಾರೆ. ಹಾ, ಡೆಲಿವರಿ ಅಂದ್ರೆ ಹೇಗೆ ಮಾಡ್ಸೋದು ಅಲ್ಲ, ಹಾ, ಐಟಮ್ ಡೆಲಿವರಿ ಮಾಡಕ್ ಬಂದಿದ್ದಾರೆ. ಅದೇ ಮೊಬೈಲ್ ಬುಕ್ ಮಾಡ್ತಾರಲ್ಲ, ಸೀರೆ ಆಮೇಲೆ ಜಾಕೆಟ್ ಯಾತತ ಬುಕ್ ಮಾಡ್ತಾರಲ್ಲ ಬಾನು, ಅವರ ಇವರು ಅದನ್ನ ಕೊಟ್ಟಾಗಕ್ ಬಂದವ್ರ? ಹೌದು ಜೈಂದ ಅಕ್ಕ, ಈಗ ಎಲ್ಲಾ ಕಡೆ ಆನ್ಲೈನ್ ಬುಕ್ಕಿಂಗ್ ಇದೆ, ಹಳ್ಳಿ ಕಡೆಗೂ ಬಂದ್ ಕೊಟ್ಟು ಹೋಗ್ತಾರೆ, ಅವರೇ ಡೆಲಿವರಿ ಕೊಟ್ಟು ಹೋಗ್ತಾರೆ. ಹಾ, ಗೊತ್ತಿಲ್ವಾ ನಿಮ್ದಕ್ಕೆ ಅದು? ಬೆಂಗಳೂರಾಗೆ ಬುಕ್ ಮಾಡೋರು ಅಂತ ನಾ ಕೇಳಿದ್ದಮ್ಮ, ನಮ್ಮ ಹುಡುಗರು ಅದು ಇದು ಬುಕ್ ಮಾಡಿದ್ರು ಕಣಮ್ಮ ಅಂತ ಹೇಳವು. ಹಂಗಾರೆ ಅಲ್ಲೇನೆ ಒಳ್ಳೆ ಗುಣ ಬಂತೇನು? ಹೌದು ಜೈಂದ ಅಕ್ಕ, ನಿಮ್ದಕ್ಕೆ ಗೊತ್ತಿಲ್ವಾ? ಅಯ್ಯೋ, ನಮ್ದು ಹಳ್ಳಿಲಿ ಕೂಡ ಎಷ್ಟೋ ಜನ ಬುಕ್ ಮಾಡಿ ತರಿಸ್ಕೊಂತಾರೆ, ಏನ್ ಬೇಕೋ ಅದೆಲ್ಲ ಮೊಬೈಲ್ ಅಲ್ಲೇ ಬುಕ್ ಮಾಡ್ತಾರೆ. ಹಾ, ನನಗೆ ಗೊತ್ತಿರಲಿಲ್ಲ ಕಣೆ, ನನಗೆ ಏನ್ ಗೊತ್ತು ಒಳ್ಳೆಗೂ ತಂದು ಕೊಡ್ತಾರೆ ಅಂತಾನ. ಹಾ, ನಾನು ಬೆಂಗಳೂರು ಅಂತ ಇದ್ರಾಗೆ ಸಿಟಿಯಾಗ ಅಷ್ಟೇ ತಂದು ಕೊಡ್ತಾರೆ ಅನ್ಕೊಂಡಿದ್ದೆ. ಈಗ ಹಳ್ಳಿಗೂ ಬರ್ತಾರೆ ಏನು? ಹಾ, ಹೆಂಗ ಒಳ್ಳೇದಾತು ಬಿಡು, ಅಂಗಡಿಗೆ ಹೋಗೋದೇ ತಪ್ಪುತ್ತೆ. ಹಾ, ಬಸ್ ಚಾರ್ಜ್ ಇಕ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು. ಹಂಗಾರೆ ನೀವು ನಮ್ಮೂರಕ್ಕೂ ಬರ್ತೀರೇ ದಿನಾನ ಎಲ್ಲ ಬುಕ್ ಮಾಡಿ ತಂದು ಕೊಟ್ಟು ಹೋಗಕ್ಕೆ? ಹಾ.
ಹ್ಞೂ ಆಂಟಿ, ಯಾರು ಬುಕ್ ಮಾಡಿದ್ರು ತಂದು ಕೊಟ್ಟು ಹೋಗ್ತೀವಿ. ಹಾಂ, ಈ ಏರಿಯಾ ಎಲ್ಲನ ನಾನೇ ಬರೋದು ದಿನಾನ. ಏನಾದರೂ ಬುಕ್ ಮಾಡಿದ್ರೆ ತಂದು ಕೊಟ್ಟು ಹೋಗಕ್ಕೆ ನಾನೇ ಬರ್ತೀನಿ ಆಂಟಿ.
ಮತ್ತಂಗಾದ್ರೆ ನನ್ಗೊಂದು ಮುದ್ದೆ ತಪ್ಲೆ, ಅನ್ನದ ತಪ್ಲೆ, ಆಮೇಲೆ ತಪ್ಲೆ ಬೇಡ ಅನ್ನಕ್ಕೆ ಒಂದು ಕುಕ್ಕರ್ ಬೇಕು, ಕುಕ್ಕರು, ಆಮೇಲೆ ಒಂದೆರಡು ಅನ್ನದ ಕೈ ತಂದು ಕೊಡ್ತೀನಪ್ಪ, ದುಡ್ಡು ಕೊಡ್ತೀನಿ ಬಂದಾಗ.
ಆಂಟಿ, ನೀವು ಮೊಬೈಲಾಗೆ ಅಪ್ಲಿಕೇಶನ್ ಇರ್ತವೆ, ಅಪ್ಲಿಕೇಶನ್ನಾಗೆ ಬುಕ್ ಮಾಡಬೇಕು. ಬುಕ್ ಮಾಡಿದ್ರೆ ಅವರು ನಮಗೆ ಆರ್ಡರ್ ಕೊಡ್ತಾರೆ, ನಾವು ತಗೊಂಬಂದು ಡೆಲಿವರಿ ಮಾಡ್ತೀವಿ ನಿಮಗೆ. ಹಾಂ, ನಮಗೆ ಹೇಳಿದ್ರೆ ನಾವು ತರಕ್ಕಾಗಲ್ಲ, ಮೊಬೈಲೇ ಬುಕ್ ಮಾಡಬೇಕು ನೀವು ಮೊದಲು.
ಮೊಬೈಲಾಗೆ ಅಪ್ಲಿಕೇಶನ್ ಹಾಕ್ಬೇಕೇ ನಾವು? ಅಯ್ಯೋ, ಅಪ್ಲಿಕೇಶನ್ ಹಾಕಿ ಆಮೇಲೆ ಅವ್ರು ನೋಡಿ ಆಮೇಲೆ ಏನ್ ತಂದು ಕೊಡೋದು ನೀವು? ಅಯ್ಯೋ, ಅದ್ ಹೆಂಗ ಅಪ್ಲಿಕೇಶನ್ ಹಾಕೋದು ಏನೋ ನನಗೆ ಗೊತ್ತಾಗಲ್ಲಪ್ಪ. ಹಾ, ನಿನ್ಗೆ ಹೇಳ್ತಾ ಇದೀನಲ್ಲ, ನೀನ್ ಅದ್ ಯಾತ ಅಪ್ಲಿಕೇಶನ್ ಹಾಕಿ ತಾಂಬಂದ್ ಕೊಡು. ಹಾ, ಇನ್ಯಾರ ಅಂಗಡಿಗೆ ಹೋಗ್ತಾರೆ ಶಿರಾ ಅಕ್ಕ ನಾನು ದೂರ ಅತ್ಲಾಗಿ. ಬಸ್ ಏನೋ ಫ್ರೀ ಐತಿ, ಹೋಗ್ಬೋದು, ಬಸ್ ಚಾರ್ಜ್ ಇಲ್ಲ, ಆದ್ರೆ ಹೋಗಕ್ ಟೈಮ್ ಇಲ್ಲ ನನಗೆ. ಅದಕ್ಕೆ ನೀನ್ ಅದ್ಯಾತ ಅಪ್ಲಿಕೇಶನ್ ಹಾಕೊಂಡು ಜಾಲ್ ತಂದು ಕೊಡು ನಾಳೆ, ಹಂಗ ದುಡ್ಡು ಕೊಡ್ತೀನಿ ಕಿರಣ, ನಿನ್ಗೊಂದು ಹತ್ತು ರೂಪಾಯಿ ಕೊಡ್ತೀನಿ. ಹಾ, ಯಾರು ಹೇಳಲ್ಲ ಹಂಗ.
ಅಯ್ಯೋ, ಈ ಆಂಟಿಗೆ ಹೆಂಗಪ್ಪ ಹೇಳೋದು? ನನ್ಗೆ ಈಗಲೇ ಟೈಮ್ ಆಗೈತಿ, ಜಲ್ದು ಕೊಟ್ಟು ಹೋಗೋಣ ಅಂತಂದ್ರೆ ಈ ಆಂಟಿ ಒಂದು ಅದು ಇದು ಅಂತ ತಲೆ ತಿಂತೈತಿ.
ಏ ಹುಡ್ಗ, ನಿನಗೆ ಕೇಳ್ತಾ ಇರೋದು. ಹಾ, ದುಡ್ಡು ಕೊಡ್ತೀನಿ, ತಂದು ಕೊಡು ನನಗೂನು. ಅದ್ ಯಾತ ಅಪ್ಲಿಕೇಶನ್ ನೀನ್ ಹಾಕೊಂಡು ಹಂಗ ಯಾತ ಯಾಕ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಜಲ್ದು ಹೋಗಿ ತಾಂಬಂದ್ ಕೊಡ್ತೀಯಾ ಇವತ್ತೇನೆ?
ಅಯ್ಯೋ ಆಂಟಿ, ಅದು ಅಪ್ಲಿಕೇಶನ್ ಅಂದ್ರೆ ಆ ಥರ ಅಪ್ಲಿಕೇಶನ್ ಅಲ್ಲ. ಈಗೇನಾದ್ರೂ ಕೆಲ್ಸಕ್ಕೆ ಇಲ್ಲಾಂದ್ರೆ ಏನ್ಕಾದ್ರೂ ಅಪ್ಲಿಕೇಶನ್ ಬರ್ಕೊಡ್ತೀವಲ್ಲ, ಆ ಥರ ಅಪ್ಲಿಕೇಶನ್ ಅಲ್ಲ. ಅದು ಮೊಬೈಲಾಗಿರ್ತಾವಲ್ಲ, ಇದು ಸಾಫ್ಟ್ವೇರು ಅಪ್ಲಿಕೇಶನ್ ಆ್ಯಪ್ಸು ನೋಡಿಲ್ವಾ? ಅದೇ ಯೂಟ್ಯೂಬು, ಫೇಸ್ಬುಕ್ಕು, ಹಾಂ ಅಂಥವೆಲ್ಲ ಇರ್ತಾವಲ್ಲ, ಅದೇ ಥರ. ಈಗೇನಾದ್ರೂ ಆನ್ಲೈನಲ್ಲಿ ಏನಾದ್ರು ತೋರಿಸ್ಕೋಬೇಕು ಅಂದರೆ ಅದಕ್ಕೂ ಅಪ್ಲಿಕೇಶನ್ಸ್ ಇರ್ತವೆ, ಅವನ್ನ ಇನ್ಸ್ಟಾಲ್ ಮಾಡ್ಕೊಂಡು ಹಾಂ ಬುಕ್ ಮಾಡಬೇಕು ಅದ್ರಾಗೆ. ಹಾಂ, ಅಪ್ಲಿಕೇಶನ್ ಹಾಕೋದಂದ್ರೆ ಅದಲ್ಲ, ನೀವು ತಿಳ್ಕೊಂಡಿರೋ ಅಪ್ಲಿಕೇಶನ್ ಅಲ್ಲ.
ಏನೇ ಬಾನು, ಆ ಜಯಮ್ಮ ಆ ಹುಡ್ಗು ನಂಗ್ ತಲೆ ತಿಂತಾ ಇದ್ದಾಳೆ, ಯಾರೇ ಅವನು? ಅಯ್ಯೋ ಲಕ್ಷ್ಮೀ ಅಕ್ಕ, ಏನೋ ಅವನು ಯಾರೋ ಬುಕ್ ಮಾಡಿದ್ರೇನೋ ಆನ್ಲೈನ್ ಬುಕ್ಕಿಂಗು, ಅದಕ್ಕೆ ಐಟಮ್ ಕೊಟ್ಟೋಗ್ಲಿಕ್ಕೆ ಬಂದಿದ್ದಾನೆ ಆ ಹುಡ್ಗ. ಆ ಹುಡ್ಗೋಗೆ ತಲೆಗೆ ತಿಂತೈತೆ ಜಯಿಂದ ಅಕ್ಕ. ಹಾ, ಏನು ಗೊತ್ತಿಲ್ಲ ಏನಿಲ್ಲ, ಡೆಲಿವರಿ ಅಂತಂದ್ರೆ ಹೆರಿಗೆ ಮಾಡ್ಸೋಣ ಅಂತ ತಿಳ್ಕೊಂಡಿದ್ದೆ. ಈ ಜಯಿಗೆ ಏನು ಗೊತ್ತಾಗಲ್ಲ, ಗೊತ್ತಾಗ್ದಿದ್ರು ಸುಮ್ನೆ ಬಿಲ್ಡಪ್ಗೆ ಅದು ಇದು ಕೇಳಕ್ ಹೋಗ್ತಾಳೆ. ಬಂದಿರ ನಾವ್ ಒಬ್ರನ್ ಬಿಡಲ್ಲ ಊರಾಗಿ. ಹಾ, ಯಾರನ್ನ ಬಂದ್ರು ಸಾಕು ಎದುರಿಗೆ ಯಾರು ಏನು ಎತ್ತ ಅಂತ ಕೇಳ್ತಾಳೆ. ಹಾ, ಯಾತು ಗೊತ್ತಾಗಲ್ಲ ಏನು ಇಲ್ಲ. ಏನಪ್ಪ ನೀನು ಐಟಮ್ ಕೊಟ್ಟೋಗಕ್ ಬಂದಿದ್ಯಾ? ಯಾರಿಗೆ ಯಾರಿಗೆ ಕೊಟ್ಟೋಗಕ್ ಬಂದಿದ್ಯಾ? ಯಾರು ಬುಕ್ ಮಾಡಿದ್ದಾರು?
ಗೌರಿ, ಅವ್ರ ಗಂಡನ ಹೆಸರು ರಮೇಶ್ ಅಂತ. ಹಾಂ, ಅವ್ರು ಬುಕ್ ಮಾಡಿದ್ರು, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದಿದ್ದೆ. ಈ ಆಂಟಿ ಏನೇನೋ ಕೇಳಿ ತಲೆ ತಿಂತಾ ಇದ್ದಾರೆ. ಹಾಂ, ಅವ್ರ ಮನೆ ಎಲ್ಲಿರೋದು ಆಂಟಿ?
ಓ, ನಮ್ ಗೌರಿನಾ? ಓ, ಅವಳು ಇಂಥವೆಲ್ಲ ತರಿಸ್ತಾಳೆ ಏನು ಮೊಬೈಲ್ ಬುಕ್ ಮಾಡಿ? ಪರವಾಗಿಲ್ಲ. ಹಾ, ಹಂಗಾರೆ ಅವಳಿಗೆ ಹೇಳ್ತೀನಲ್ವೇ, ಅವಳಾದ್ರೆ ಬುಕ್ ಮಾಡಿ ತರಿಸ್ಕೊಡ್ತಾಳೆ. ನನ್ಗದು ಇದು ಯಾತನ ಬೇಕು ಅಂತಂದ್ರೆ ಮುದ್ದೆ ತಪ್ಲೆ, ಆ ಕುಕ್ಕರು ಎಲ್ಲನ ಅಲ್ಲೇನಪ್ಪ?
ಹ್ಞೂ ಆಂಟಿ, ಅವ್ರ ಮನೆ ಎಲ್ಲಿರೋದು ಅಂತ ತೋರಿಸ್ತೀರಾ? ಕೊಟ್ಟು ಹೋಗ್ಬೇಕು, ನಂಗೆ ಟೈಮ್ ಆಗುತ್ತೆ.
ತೋರಿಸ್ತೀನಪ್ಪ. ಅಯ್ಯೋ, ನಮ್ ಗೌರಿ ಮನೆನಾ ನಾನ್ ತೋರಿಸ್ತಂಗಿರ್ತೀನ? ಅಲ್ಲ, ಈಗ ಈಗ ಆತನ ಬುಕ್ ಮಾಡಿ ತರಿಸ್ಕೊಂತೀವಪ್ಪ. ಅವೇನಾದ್ರೂ ತಪ್ಲೆ ಸೋರಂಗಾಗಿದ್ರೆ, ಕುಕ್ಕರ್ ಏನಾದ್ರೂ ವಿಜಲ್ ಹೊಡಿದಿದ್ರೆ ಅವಾಗ ಹೆಂಗ್ ವಾಪಸ್ ಕೊಡೋದು? ಹಾ, ವಾಪಸ್ ತಾಂತೀರ ನೀವು?
ಆಂಟಿ, ಅನ್ನಿ ಹಂಗೇನಾದ್ರೂ ಡಿಫೆಕ್ಟ್ ಏನಾದರೂ ಐಟಮ್ಸ್ ಇದ್ರೆ ರಿಟರ್ನ್ ಮಾಡ್ಬೋದು. ಹಾಂ.
ಆ, ಹಂಗಂದ್ರೆ ಏನ್ ಮಾಡೋದು? <laughs> ಲೇ ಜಯಿ, ಹಂಗಂದ್ರೆ ವಾಪಸ್ ಕೊಡ್ಬೋದು ನೀವು ಅಂತ ಹೇಳ್ತಾ ಇರೋದು ಅವಣ್ಣಯ್ಯ. ಏನಾದ್ರೂ ಪ್ರಾಬ್ಲಮ್ ಇದ್ರೆ, ಸೋರ್ತಿದ್ರೆ, ಇಲ್ಲಾಂದ್ರೆ ತಪ್ಲೆ ಕುಕ್ಕರ್ ಅಂತ ತಕೊಂಡಿದ್ರೆ, ಅವ್ ಸರಿಯಾಗಿ ಏನಾದ್ರೂ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ವಾಪಸ್ ಕೊಡ್ಬೋದು ಅಂತ ಹೇಳ್ತಾ ಇರೋದು ಅವಣ್ಣಯ್ಯ. ಹಾ, ಅವರು ಇಂಗ್ಲಿಷ್ನಾಗ ಹೇಳ್ತಾ ಇದ್ದಾರೆ, ನಿನ್ಗೆ ಅರ್ಥ ಆಗಲ್ಲ. ಹಾ, ಸುಮ್ನಿರು, ಸುಮ್ಮನೆ ತಲೆ ತಿನ್ಬೇಡ ಅವಣ್ಣಯ್ಯನ. ಸುಮ್ನಿರಲ್ಲ ಸ್ಮಕ್ಕ, ಗೊತ್ತಿಲ್ದೇ ಇರೋದ್ನ ಗೊತ್ತಿರೋರ್ತಾಗೆ ಕೇಳಿ ತಿಳ್ಕೋಬೇಕು. ಹಾ, ಕೇಳಿರೇನು ಅವಮಾನ ಆಗಲ್ಲ, ನಾವೇನೇನು ಸಣ್ಣರಾಗಲ್ಲ. ಸುಮ್ ಕುಕ್ಕ, ನಿಂಗೆ ಯಾತು ಗೊತ್ತಾಗಲ್ಲ. ಹಾ, ಅವನಿಗೆಲ್ಲ ಗೊತ್ತೈತೆ, ನಾನು ಅವಣ್ಣಂತೆಗೆಲ್ಲ ತಿಳ್ಕೊಂಡು ನಾನು ಬುಕ್ ಮಾಡ್ತೀನಿ ಕಣೆ. ಹಾ, ನನ್ ತಗೋನು ದೊಡ್ಡ ಮೊಬೈಲ್ ಐತಿ. ಹಾ, ಅಂಡರ್ವೇರ್ ಮೊಬೈಲ್.
<laughs>
ಅಯ್ಯೋ ಜೈಂದ ಅಕ್ಕ, ಅದು ಅಂಡರ್ವೇರ್ ಮೊಬೈಲ್ ಅಲ್ಲ, ಆಂಡ್ರಾಯ್ಡ್ ಮೊಬೈಲ್ ಅಂತ ಹೇಳಿ. ಹಾ, ಅದನ್ನು ಹೇಳಕ್ ಬರಲ್ಲ. ಬುಕ್ ಮಾಡ್ತಾರಂತೆ ಬುಕ್. ಅದೇನ್ ಬುಕ್ ಮಾಡ್ತೀರೋ ಏನೋ, ಸುಮ್ನೆ ಆಮೇಲೆ ಬುಕ್ ಮಾಡ್ತೀನಿ ಅಂತ ಹೋಗಿ ದುಡ್ಡೆಲ್ಲ ಕಳ್ಕೊಂಡ್ಬಿಟ್ಟಿದ್ರ. ಸುಮ್ನೆ ಹಿರಿ, ಹಾ, ನಿಮ್ದಕ್ಕೆ ಏನು ಗೊತ್ತಾಗಲ್ಲ.
ಏನೇ ಬಾನು, ನನಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇದೀಯಾ? ಹಾ, ಈ ಜಯಮ್ಮ ಅಂದ್ರೆ ಏನು ಅಂದ್ಕೊಂಡಿದ್ಯಾ? ಎಲ್ಲ ಗೊತ್ತಾಗುತ್ತೆ ನನಗೆ. ನನಗೆ ಗೊತ್ತಿಲ್ದಿದ್ರು ಕೇಳಿ ತಿಳ್ಕೊಂತೀನಿ. ಹಾ, ನಿನ್ನಂಗೆ ನಾನೇನು ದಡ್ಡಿ ಅಲ್ಲ. ನಾನು ನೋಡ್ತಾ ಇರು, ಎಲ್ಲ ತಿಳ್ಕೊಂಡು ಆ ಮೊಬೈಲಾಗೆ ಆಮ್ಲೆಟ್ನಾಗೆ ಬುಕ್ ಮಾಡಿ ಎಲ್ಲ ತರಿಸ್ಕೊಂತೀನಿ. ನನ್ನ ಮನೆಗೆ ಏನೇನು ಬೇಕು, ಪಾತ್ರೆ ಸಾಮಾನಾಗ್ಲಿ, ಆ ಬಟ್ಟೆ ಆಗ್ಲಿ, ರಗ್ಗಾಗ್ಲಿ, ದಿಂಬಾಗ್ಲಿ ಎಲ್ಲ ತರಿಸ್ಕೊಂತೀನಿ ಆಮ್ಲೆಟ್ನಾಗೇನೆ. ಹಾ, ನಿನಗೂ ಬೇಕು ಅಂದ್ರೆ ಬುಕ್ ಮಾಡ್ಕೊಡ್ತೀನಿ ನಾನು, ನೋಡ್ತಾ ಇರು. ಆಮ್ಲೆಟ್ನಾಗೆ ತರಿಸ್ಕೊಂತೀಯ ಎಲ್ಲನ? ಅದೇ ನಿನ್ ಗಂಡ ಎಣ್ಣೆ ಕುಡಿತಿರ್ತಾನಲ್ಲ, ಅವನಿಗೆ ಆಮ್ಲೆಟ್ ಮಾಡ್ಕೊಡ್ತೀಯಲ್ಲ, ಅದ್ರಾಗೆ ತರಿಸ್ಕೊಂತೀಯ ಎಲ್ಲನ? ನಿನಗೆ ಮನೆಗೆ ಬೇಕಾಗಿರೋವೆಲ್ಲನ? ಹಾ, ನಮಗೂ ಒಂದೆಲ್ಲ ತರಿಸ್ಕೊಡಮ್ಮ ಅದ್ರಾಗೇನೆ ಆಮ್ಲೆಟ್ನಾಗೆ. ಅಯ್ಯೋ ಲಸ್ಮಕ್ಕ, ಆಮ್ಲೆಟ್ ಅಂದ್ರೆ ತಿನ್ನ ಆಮ್ಲೆಟ್ ಅಲ್ಲ ಕಣಿ. ಹಿಂಗೆಲ್ಲ ನಮ್ಮ ಮೊಬೈಲ್ ಬುಕ್ ಮಾಡಿ ತರಿಸ್ಕೊಂಬಕ್ಕೆ ಆಮ್ಲೆಟ್ ಅಂತಾರಲ್ಲ, ಅದು ಹೇಳಿದ್ದು. ಹಾ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರ ಅದೆಲ್ಲ. ಹಾ.
ಆಂಟಿ, ಅದು ಆಮ್ಲೆಟ್ ಅಲ್ಲ ಆಂಟಿ, ಆನ್ಲೈನ್ ಅಂತ ಹೇಳಿ.
ಅಯ್ಯೋ, ಯಾವ್ದೋ ಒಂದು ಬಿಡಪ್ಪ, ನೀನೇ ನಂಗೇನೆ ಇವ್ರು ಮಾತಾಡ್ದಂಗೆ ಮಾತಾಡ್ತೀಯಾ? ಸರಿ ಸರಿ, ಈಗ ನಾನು ಬುಕ್ ಮಾಡ್ತೀನಿ, ನಮ್ಮ ಮನೆಗೂ ತಂದು ಕೊಡು ಹಂಗ. ಹಾ, ನಮ್ಮ ಮನೇನೆ ತೋರಿಸ್ತೀನಿ ಬಾ, ಇಲ್ಲೇ ಐತೆ, ಕರ್ಕೊಂಡೋಗಿ. ಹಾ.
ಅಯ್ಯೋ ಆಂಟಿ, ಈಗ ನಿಮ್ಮ ಮನೆಗೆ ಬರೋಕ್ಕೆಲ್ಲ ನಾ ಟೈಮ್ ಇಲ್ಲ. ಅದೇ ಆ ಗೌರಿ ಅವರು ಇದಾರಲ್ಲ, ಅವ್ರ ಮನೆ ತೋರಿಸಿ ಸಾಕು. ಅವ್ರಿಗೆ ಬೇಗ ಕೊಟ್ಟು ಹೋಗ್ಬೇಕು, ಟೈಮ್ ಆಯ್ತು ನನಗೆ. ಈಗಲೇ ಅವಾಗಿಂದ ಇಲ್ಲೇ ಮಾತಾಡ್ಸ್ಕೊಂಡು ನಿಂತಿದ್ದೀರಾ, ಅವ್ರ ಮನೆ ತೋರಿಸಿ ಅಂತಂದ್ರೆ.
ಹೋಗಪ್ಪ ಹೋಗು, ನಮ್ ಜಯಮ್ಮ ಕೋಳಿಗಿಳಿ ಕೊಯ್ದು ಸಾರ್ ಮಾಡಿ ಉಂಬಕ್ಕಿಕ್ಕಿ ಕಳಿಸ್ತಾಳೆ. ಹೋಗು, ಉಂಡು ಹೋಗಿವಂತೆ ಅವ್ರ ಮನೆ ನೋಡ್ಕೊಂಡು. ಹಾ, ನಾಳೆಯಿಂದನ ಆಮ್ಲೆಟ್ನಾಗ ಬುಕ್ ಮಾಡ್ತಾಳೆ, ಎಲ್ಲ ತಂದ್ಕೊಡು ಅವಳಿಗೆ. ಹಾ, ಏನೇನ್ ಬುಕ್ ಮಾಡ್ತಾಳೋ ಅದನ್ನೆಲ್ಲ. ಏ ಲಸ್ಮಕ್ಕ, ತಿರ್ಗಾ ಆಮ್ಲೆಟ್ ಅಂತೀಯಲ್ಲಿ? ಹಾ, ಈಗಿನ ಹುಡ್ಗಿ ಹೇಳ್ಕೊಟ್ಟೆವನಿ, ಆಮ್ಲೆಟ್ ಅಲ್ಲ ಅದು ಆನ್ಲೈನು ಅಂತ, ತಿರ್ಗಾ ಆಮ್ಲೆಟ್ ಅಂತೀಯಮ್ಮ. ಹಾ, ನಿನಗೆ ನಿನ್ನ ಭಾಷೆಗೆ ಹೇಳಿರೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ದೆ ಕಣೆ ಜಯಮ್ಮ. ಹಾ ಸರಿ, ಕರ್ಕೊಂಡು ಹೋಗು, ಆ ಗೌರಿರ್ ಮನೆ ಅಂತೆ ತೋರ್ಸು ನಿಮ್ಮ ಮನೆಗೆ. ಆಮೇಲೆ ಬತ್ತಾನ ಪಾಪ. ನೀನೇನ ಬುಕ್ ಮಾಡ್ತೀಯಲ್ಲ, ಅವಾಗ ಫೋನ್ ನಂಬರ್ ಕೊಟ್ಟಿರ್ತೀಯಲ್ಲ, ಫೋನ್ ಮಾಡಿ ನಿಮ್ಮಂತಕ್ಕೆ ಬಂದು ತಂದು ಕೊಡ್ತೈತ ಹುಡ್ಗ. ಹಾ, ಹೋಗು ಹೋಗು, ಗೌರಿರ್ ಮನೆ ಅಂತೆ ತೋರ್ಸು, ಟೈಮ್ ಆಗುತ್ತಂತ ಪಾಪ ಹುಡ್ಗ, ಹೋಗ್ಲಿ ಮನೆಗೆ. ಹಾ, ಅದೇನೋ ಅಪ್ಲಿಕೇಶನ್ ಹಾಕಿಬೇಕು ಮೊಬೈಲಕ್ಕೆ ಅಂತಲ್ಲ, ಯಾವ ಅಪ್ಲಿಕೇಶನ್ ಹಾಕಿಬೇಕಪ್ಪ? ಹಾ.
ಆಂಟಿ, ಅದು ಮಸ್ತಾಗಿದ್ದಾವೆ ಆನ್ಲೈನ್ ಆರ್ಡರ್ ಮಾಡವು, ಅಮೆಜಾನು ಫ್ಲಿಪ್ಕಾರ್ಟು ಅಂತಾನ. ಹಾಂ, ನಾವು ಮೀಶೋ ಮೀಶೋದವರು. ಹಾಂ, ಮೀಶೋ ಹಾಕ್ಯಂಡ್ರೆ ಹಳ್ಳಿಕ್ಕೆಲ್ಲ ತಂದು ಕೊಡ್ತಾರೆ. ಹಾಂ, ಬೇರೆಯವರೆಲ್ಲನ ಹಳ್ಳಿಗೆಲ್ಲ ಡೆಲಿವರಿ ಕೊಡಲ್ಲ.
ಮೀಸೆನಾ? ಅಯ್ಯೋ, ಅದೆಂತ ಹೆಸರು ಮಾರಯ್ಯ, ಮೀಸೆ ಅಂತ ಹೇಳ್ತೀಯಾ? ಹಾ.
ಅಯ್ಯೋ ಆಂಟಿ, ಮೀಸೆ ಅಲ್ಲ ಅದು, ಮೀಶೋ ಮೀಶೋ ಅಂತಾನ. ಹಾಂ, ನಡೀರಿ ನಡೀರಿ, ಇವಾಗ ನನಗೆ ಟೈಮ್ ಆಯ್ತು. ಅವ್ರ ಮನೆ ಎಲ್ಲೈತಿ ಅಂತ ತೋರಿಸ್ರಿ. ನಿನ್ನ ಮೊಬೈಲ ಅಲ್ಲಿ ತಾಂಬರ್ರಿ, ನಾನೇ ಎಲ್ಲ ಇನ್ಸ್ಟಾಲ್ ಮಾಡಿಕೊಟ್ಟು ಹೆಂಗೆ ಬುಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಂ, ನನಗೆ ಟೈಮ್ ಆಗುತ್ತೆ, ನಡೀರಿ ಆಂಟಿ.
ಜೈಂದಕ್ಕ, ಹೋಗಿ ಕರ್ಕೊಂಡೋಗಿ ಆ ಗೌರಿರ್ ಮನೆ ಅಂತ ತೋರಿಸಿ, ಪಾಪ ಡೆಲಿವರಿ ಮಾಡಿ ಬೇಗ ಹೋಗ್ಲಿ. ಹಾ, ಮೊಬೈಲ್ ತಗೊಂಬಂದ್ ಕೊಡಿ ಆ ಹುಡುಗುಗೆ, ಎಲ್ಲ ಹೇಳ್ಕೊಡ್ತಾನೆ. ಹಾ, ನಾಳೆಯಿಂದ ಬುಕ್ ಮಾಡಿರಂತೆ ಆನ್ಲೈನ್ ಅಲ್ಲಿ. ಹ್ಞೂ ಸರಿ ಬಾರಪ್ಪ, ತೋರಿಸ್ತೀನಿ.
<laughs> ಅಲ್ವೇ ಭಾನು, ನಮ್ ಜಯಮ್ಮಗ್ ಗೊತ್ತಾಗ್ದಿದ್ರು ಏನ್ ಬಿಲ್ಡಪ್ ನೋಡು. ನನಗೇನು ಗೊತ್ತಿಲ್ಲ ಅಂತ ನಾ ಹೇಳೋದೇ ಇಲ್ಲ, ನನಗೆಲ್ಲ ಗೊತ್ತು ಅಂತಾನೆ ಹೇಳ್ಕೆ ಅಂತಾಳೆ ಗೊತ್ತಿಲ್ದಿದ್ರು. ಹಾ, ಬಿಲ್ಡಪ್ ಜಯಮ್ಮ ಅಂಬದ್ ಅದಕ್ಕೆ ಮತ್ತೆ ಇವಳ. <laughs> ಸರಿಯಾಗಿ ಹೇಳಿದ್ರಿ ಲಕ್ಷ್ಮೀ ಅಕ್ಕ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ಜಯಮ್ಮ ಡೆಲಿವರಿ ಮಾಡಕ್ ಬಂದವ್ರನ್ನ ಎಷ್ಟೆಲ್ಲ ಪ್ರಶ್ನೆ ಕೇಳಿ ತಲೆ ತಿಂದ್ಬಿಟ್ಲು ಅಂತಾನ. ಹಾ <laughs> ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.